ಎಲ್ಲ ಕಿತ್ತೋದು ನನ್ನ ಮಕ್ಕಳಿಗೆ ಹೇಳೋದು ಒಂದೇ ಮಾತು, ಈ ಫಿಲಮ್ ನೋಡೋಕೆ ಬಂದಿದ್ದೀರಾ, ಕ್ಲೀನಾಗಿ ಮೂವಿ ನೋಡ್ಕೊಂಡು ಕ್ಲೀನಾಗಿ ಹೋಗಿ. ಸ್ಟಾರ್ ವಾರ್ ಏನಕ್ಕೆ ಮಾಡ್ತೀರಾ? ಅವರು ಡಿ ಬಾಸ್ ಹಂಗೆ, ಇವ್ರು ಹಂಗೆ, ಅವ್ರು ಹಿಂಗೆ ಅಂತ ಏನಕ್ಕೆ ಸುಮ್ಮನೆ ಮಾತಾಡ್ತೀರಾ? ಕರೆಕ್ಟಾಗಿ ಫಿಲಮ್ ಬಂದ್ರಾ ಎಲ್ಲರೂ ಹೀರೋನು ನಮ್ಮೂರು ನಮ್ಮ ಹೀರೋ ಗುರು, ಕನ್ನಡದವರು, ಎಲ್ಲರಿಗೂ ಸಪೋರ್ಟ್ ಮಾಡಿ. ಏನಕ್ಕೆ ಹಿಂಗೆ ಮಾತಾಡ್ತೀರಾ? ಎಲ್ಲ ಕಿತ್ತೋದು ನನ್ನ ಮಕ್ಕಳು ಎಲ್ಲ ಬಂದ್ಬಿಟ್ಟು ಮೀಡಿಯಾದವ್ರಿಗೆ ಎಲ್ಲರಿಗೂ ಈಟರ್ಸ್ ಏಟರ್ಸ್ ಅಂತ ಏನಕ್ಕೆ ಇದು ಮಾಡ್ತೀರಾ? ಎಲ್ಲರಿಗೂ ಅವ್ರಿಗೆ ಏನಕ್ಕೆ ಟಾರ್ಗೆಟ್ ಟಾರ್ಗೆಟ್ ಮಾಡ್ತೀರಾ? ಏಟ್ ನಾವ್ಯಾರಿಗೂ ಮೀಡಿಯಾದವ್ರಿಗೆ ಟಾರ್ಗೆಟ್ ಮಾಡಲ್ಲ ಸರ್, ಯಾರಿಗೂ ಟಾರ್ಗೆಟ್ ಮಾಡಲ್ಲ. ಡಿ ಬಾಸ್ ಫ್ಯಾನ್ಸ್ ನಾವು, ಓಕೆನಾ? ಎಲ್ಲರೂ ಅನ್ಕೊಂತೀರಾ ಏಟರ್ಸ್ ಅಂದಿದ ತಕ್ಷಣ ನಾವು ಮೀಡಿಯಾದವ್ರಿಗೆ ಟಾರ್ಗೆಟ್ ಮಾಡ್ತಿದ್ದೀವಿ, ಎಲ್ಲ ಗಲಾಟೆ ಮಾಡೋಕ್ಕೆ ಬರ್ತೀವಿ ಡಿ ಬಾಸ್ ಫ್ಯಾನ್ಸ್ಗಳು. ಹಂಗೇನಿಲ್ಲ ಸರ್, ನಾವು ಪಕ್ಕಾ ಡಿ ಬಾಸ್ ಫ್ಯಾನು ಸರ್. ಆದರೆ ಸ್ಟಾರ್ ವಾರ್ ಯಾವತ್ತೂ ಮಾಡಲ್ಲ ಸರ್. ಇವಾಗ ಉಪೇಂದ್ರ ಯು ಐಗೂ ಹೋಗಿದ್ದೀನಿ ಸರ್, ನಾನು ಇವತ್ತು ಮ್ಯಾಕ್ಸ್ಗೂ ಬಂದಿದ್ದೀನಿ ಸರ್. ಹಂಗಂದ್ಬಿಟ್ಟು ಯಾರೋ ಡಿ ಬಾಸ್ ಬಗ್ಗೆ ಎಲ್ಲ ಮಾತಾಡೋದು ಸುಮ್ಮನೆ ಇರೋಕ್ಕಾಗಲ್ಲ ಸರ್. ಯಾವಾಗ ಕಿತ್ತ ನನ್ನ ಮಕ್ಕಳು ಬಂದ್ಬಿಟ್ಟು ಸ್ಟಾರ್ ವಾರ್ ಮಾಡ್ತಾರೆ, ಎಲ್ಲರೂ ಬಂದ್ಬಿಟ್ಟು ಎಲ್ಲ ಡಿ ಬಾಸು ಒಂದಾಗಬೇಕು, ಕಿಚ್ಚ ಬಾಸು ಒಂದಾಗಬೇಕು ಅಂತ ನಾವು ಇರೋದು. ಇವರೆಲ್ಲ ಬಂದ್ಬಿಟ್ಟು ಎಲ್ಲ ಹಾಳು ಮಾಡ್ತಾರಲ್ಲ ಸರ್. ಎಲ್ಲ ಒಂದಾಗಲಿ ಅಂದ್ಬಿಟ್ಟು ಈ ನನ್ನ ಮಕ್ಕಳು ಸ್ಟಾರ್ ವಾರಿಂದ ಅವ್ರ ಮನಸ್ತಾಪ ಆಗ್ಬಿಟ್ಟು ಇನ್ನೂ ಇನ್ನೂ ದೂರ ಆಗ್ತಾರಲ್ಲ ಸರ್. ಅದಕ್ಕೇನು ಮಾಡೋದ ಸರ್ ನಾವು? ಇಂಥ ನನ್ನ ಮಕ್ಕಳರಿಂದನೇ ಸರ್ ಫಿಲಮ್ ಇಂಡಸ್ಟ್ರಿ ಬೆಳೆಯಲ್ಲ, ಯಾವತ್ತೂ ಬೆಳೆಯೋದೇ ಇಲ್ಲ ಸರ್, ಇಂಥ ನನ್ನ ಮಕ್ಕಳರಿಂದನೇ ಸರ್.
ಸರ್, ಡಿ ಬಾಸ್ ಅಭಿಮಾನಿಯಾಗಿ ಬಂದೆ ಅಂತ ಹೇಳಿದ್ರಿ.
Okay sir, ಫಿಲಮ್ ಮಾತ್ರ ಭಾರಿ ಆಗಿದೆ ಸರ್.
so ಈ ಸಿನಿಮಾ ಹೇಗೆ ಅನಿಸ್ತು
ನನಗೆ ಫಿಲಮ್ ಇಂಡಸ್ಟ್ರಿ ಏನಕ್ಕೆ ಏನಕ್ಕೆ ಫಿಲಮ್ ನೋಡೋಕೆ ಬಂದೆ ಅಂದರೆ ಅವರಿಬ್ಬರು ಒಂದಾಗಬೇಕು ಸರ್, ಕಿಚ್ಚ ಬಾಸು ಮತ್ತು ನಮ್ಮ ಡಿ ಬಾಸು ಒಂದಾಗಬೇಕು ಸರ್. ಅದಕ್ಕೆ ಬಂದಿದ್ದೀನಿ ಸರ್. ನಾನು ಯಾವ ಸ್ಟಾರ್ ವಾರು ಮಾಡೋಕೆ ಬಂದಿಲ್ಲ, ಏನಿಲ್ಲ. ಅವರಿಬ್ಬರು ಒಂದಾಗಬೇಕು, ಎಲ್ಲರೂ ಒಂದೇ ಸರ್. ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲ ಅವರು ಆ ಸ್ಟಾರು ಈ ಸ್ಟಾರು ಅಂದ್ಕೊಂಡು ಏನಕ್ಕೆ ಸರ್ ಒದ್ದಾಡ್ತೀರಾ? ಎಲ್ಲರೂ ಒಂದೇ. ಎಲ್ಲರೂ ಬಂದ್ಬಿಟ್ಟು ಮಾಲ್ಟಿನ್ಗೆ ಹೋಗ್ತೀರಾ, ಅಲ್ಲಿ ಹೋಗ್ಬಿಟ್ಟು ಅವ್ರ ಹತ್ರ ಗಲಾಟೆ ಮಾಡ್ತೀರಾ, ಇವರ ಇಲ್ಲಿ ಮ್ಯಾಕ್ಸಿಗೆ ಬರ್ತೀರಾ, ಅಲ್ಲಿ ಬಂದ್ಬಿಟ್ಟು ಡಿ ಬಾಸ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀರಾ. ಅಷ್ಟು ಧೈರ್ಯ ಇದ್ದರೆ ಎದುರುಗಡೆ ಬಂದ್ಬಿಟ್ಟು ಮಾತಾಡಿ ಸರ್. ಡೈರೆಕ್ಟ್ ವಾರ್ನ್ ಮಾಡ್ತಾ ಇದ್ದೀನಿ ಸರ್, ಡೈರೆಕ್ಟಾಗಿ ಬಂದ್ಬಿಟ್ಟು ನನ್ನ ಹತ್ರ ಮಾತಾಡಿ ಸರ್. ಇನ್ನೋಸೆಂಟ್ ವಿಲನ್ ಅಂತ ಸರ್ I D, ಏನು ಕಿತ್ಕೊಂತೀರಾ ಕಿತ್ಕೊಳ್ರಿ ಬಂದು, ಓಕೆನಾ? ಬಂದ್ಬಿಟ್ಟು ಮಾತಾಡ್ರಿ ನನ್ನ ಹತ್ರ.
ಸರ್? ಯಾಕೆ ಇಷ್ಟೊಂದು ರೋಷ ನಿಮಗೆ?
ರೋಷ ಏನಿಲ್ಲ ಸರ್, ಎಲ್ಲ ಎಲ್ಲ ಕಡೆ ಬಂದ್ಬಿಟ್ಟು ಕೆಟ್ಟದಾಗಿ ಮಾತಾಡೋದು ಯಾರೂ ತಪ್ಪೇ ಮಾಡಿಲ್ವ ಸರ್ ಫಿಲಮ್ ಇಂಡಸ್ಟ್ರಿಯಲ್ಲಿ? ಅವ್ರು ಒಳ್ಳೆತನ ಎಷ್ಟು ಒಳ್ಳೇದು ಮಾಡಿದ್ದಾರೆ ಅದೆಲ್ಲ ನಿಮಗೆ ಕಣ್ಣಿಗೆ ಕಾಣಿಸಲ್ಲ. ಅವ್ರು ಕೆಟ್ಟದ್ದು ಇದೊಂದು ಕೊಲೆ ಮಾಡಿಬಿಟ್ಟಿದ ತಕ್ಷಣ ಅದು ಎಲ್ಲ ಅದು ಅವ್ರಿಗೆ ಅವ್ರನ್ನೇ ಹೈಲೈಟ್ ಮಾಡ್ಬಿಟ್ಟು ಅವ್ರನ್ನೇ ಎಲ್ಲ ತೋರಿಸ್ತೀರಾ, ಅದೇನಕ್ಕೆ ಮಾಡ್ತೀರಾ ಸರ್?
ಅವ್ರು ಮಾಡಿದ್ದಾರೆ ಅಂತ ಹೇಳ್ಬೇಡಿ, ಅದು ಇನ್ನೂ ಪ್ರೂವ್ ಆಗಿಲ್ಲ.
ಅಲ್ಲ, ಅದು ಬೇಡ, ಅದು ಅಲ್ಲ, ಅದನ್ನ ನೀವೇ ಕನ್ಕ್ಲೂಷನ್ ಕೊಡ್ಬೇಡಿ.
ಹಾಂ, ಇವಾಗ ಪ್ರೂವ್ ಆಗಿಲ್ಲ ಅಲ್ಲ ಸರ್. ಎಲ್ಲರೂ ಏನಕ್ಕೆ ಸರ್ ಆ ಥರ ಹೇಳ್ತೀರಾ? ಎಲ್ಲ ಅದನ್ನೇ ಅವ್ರನ್ನೇ D boss D boss D boss ಅಂತ ಅದನ್ನೇ ಝೂಮ್ ಹಾಕಿ ಝೂಮ್ ಹಾಕಿ ಏನಕ್ಕೆ ತೋರಿಸ್ತೀರಾ? ಇವಾಗ ಸ್ಟಾರ್ ವಾರ್ ಯಾರೂ ಮಾಡ್ತಾ ಇಲ್ಲ. ಇವಾಗ ಬೇರೆ ಯಾರು ಸೆಲೆಬ್ರಿಟೀಸು ತಪ್ಪೇ ಮಾಡಿಲ್ವಾ? ಅವರು ಅವ್ರನ್ನ ಅವ್ರು ಹಿಡಿದ್ರೆ ಟಿ ಆರ್ ಪಿ ಬರಲ್ವಾ ಅಂತ ಕೇಳೋದು ನಾನು. ಡಿ ಬಾಸ್ ಒಬ್ಬರೇ ನಮಗೆ ಟಾರ್ಗೆಟಾ ಅಂತ ಕೇಳ್ತಾ ಇದ್ದೀನಿ
ಓಕೆ, ಒಟ್ಟಿನಲ್ಲಿ ನಿಮಗೆ ಇಲ್ಲಿ ಬಂದಾಗ ಅವ್ರ ಬಗ್ಗೆ ಮಾತಾಡಿದ ಕೋಪ ಬಂತು.
ಅಷ್ಟೇ ಸರ್, ಬೇರೆ ಏನಿಲ್ಲ ಸರ್. ನಮಗೆ ಈ ಸ್ಟಾರ್ ವಾರು ಅದು ಇದು ಏನಿಲ್ಲ ಸರ್. ಎಲ್ಲ ಎಲ್ಲ ಫಿಲಮು ನೋಡ್ತೀವಿ. ಅದೇ ಡಿ ಬಾಸು ಒಂದು ಕೈ ಮೇಲೆ, ಎಲ್ಲರ್ಕಿಂತಾನೇ ಮೇಲೆ ಸರ್, ಹೇಳ್ತೀನಿ ಸರ್.
Okay, thank you.